ನಮಃ ಸರ್ವೇಭ್ಯಃ. ಎಲ್ಲರಿಗೂ ನಮಸ್ಕಾರ. MythicSociety ಮತ್ತು ರಾಷ್ಟ್ರ ಗೌರವ ಸಂರಕ್ಷಣಾ ಪರಿಷತ್ ಈ ಎರಡೂ ಸಂಸ್ಥೆಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಒಂದು ವಿಚಾರ ಸಂಕಿರಣ ಏನಿದೆ, ಇದನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಬಂದಾಗ ಯಾವ ಆಗಸ್ಟ್ ತಿಂಗಳಲ್ಲಿ, ಇದು ಶ್ರಾವಣ ಮಾಸವೂ ಹೌದು. ಶ್ರಾವಣ ಮಾಸ ಅಂತ ಹೇಳಿದ್ರೆ ಹಬ್ಬಗಳ ಸಾಲು. ಮತ್ತು ಈ ವರ್ಷ ನಮ್ಮ ಸ್ವಾತಂತ್ರ್ಯ ದಿನೋತ್ಸವ ಕೂಡ ಶ್ರಾವಣ ಮಾಸದಲ್ಲೇ ಬಂದಿದೆ. 1947ರಲ್ಲಿ ಕೂಡ ಶ್ರಾವಣ ಮಾಸದಲ್ಲೇ ಬಂತು, ಆಗಸ್ಟ್ 15. ಆದ್ರೆ ಅದು ಅಧಿಕ ಶ್ರಾವಣ ಆಗಿತ್ತು. ಈ ವರ್ಷ ಶ್ರಾವಣ ಮಾಸದಲ್ಲೇ ಬಂದಿದೆ. ಶ್ರಾವಣ ಮಾಸದಲ್ಲಿ ಅಂತ ಹೇಳಿದ್ರೆ ಹಬ್ಬಗಳ ಸಾಲು ಪ್ರಾರಂಭ ಆಗುವಂತಹದ್ದು, ಹಬ್ಬಗಳನ್ನ ಸಂಭ್ರಮಿಸುವಂತಹದ್ದು. ಆದ್ರೆ ನಿಜಕ್ಕೂ ಸಾವಿರಾರು ವರ್ಷದಿಂದ ನಾವು ಹೆಂಗೆ ಹಬ್ಬಗಳನ್ನ ಸಂಭ್ರಮಿಸ್ಕೊಂಡು ಬಂದಿದ್ದೀವೋ ಹಾಗೇನೆ ಆಗಸ್ಟ್ 15 ಮತ್ತು ಜನವರಿ 26 ನಮ್ಮ ಲೆಕ್ಕದಲ್ಲಿ ಆ ಸಂಭ್ರಮವನ್ನು ತರಿಸುತ್ತ ನಮ್ಮೆಲ್ಲ ಹಿಂದೂಗಳ ಮನಸ್ಸಿನಲ್ಲಿ, ಹಿಂದೂಗಳು ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಮನಸ್ಸಿನಲ್ಲಿ, ಈ ದೇಶವಾಸಿಗಳ ಮನಸ್ಸಿನಲ್ಲಿ ನಾವೆಲ್ಲ ಆಚರಣೆ ಮಾಡುವಷ್ಟೇ ಹಬ್ಬವನ್ನ ಸಂಭ್ರಮದಿಂದ ಆಗಸ್ಟ್ 15 ಮತ್ತು 26 ಮಾಡ್ತೀವ. ಆ ರೀತಿ ನಿಜವಾಗ್ಲೂ ಆಗ್ಬೇಕಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಆಗಸ್ಟ್ ತಿಂಗಳಲ್ಲಿ ನಮ್ದೊಂದು ಕಾರ್ಯಕ್ರಮ ಮಾಡಬೇಕು ಮಿಥಿಕ್ ಸೊಸೈಟಿಯಿಂದ ಯೋಚನೆ ಮಾಡ್ತಿದ್ದಾಗ, ಮಿಥಿಕ್ ಸೊಸೈಟಿ ಇದ್ರೆ ಸಹಜ ಒಂದು ವಿಚಾರ ಸಂಕಿರಣೆ ಮಾಡುವಂಥದ್ದು. ಇಲ್ಲಿಗೆ ಬರ್ತಕ್ಕಂಥ ಒಬ್ರು ಹೇಳಿದ್ರು, ನಮ್ದೊಂದು ವಿಚಾರ ಸಂಕಿರಣ ಇದೆ ಅಂತ ನಾನು ಅವ್ರಿಗೆ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೀವು ವಿಚಾರ ಸಂಕಿರಣ ಬಿಟ್ಟು ಬೇರೆ ಏನ್ ಮಾಡ್ತೀರಾ, ಮನೋರಂಜನೆ ಅಂದ್ರೂ ನೀವು ಮನೋರಂಜನೆ ಯಾಕೆ ಅಂತ ವಿಚಾರ ಸಂಕಿರಣ ಮಾಡಿಬಿಡ್ತೀರಾ ಅಂತೇಳಿ. ಹಾಗಾಗಿ ಮಿಥಿಕ್ ಸೊಸೈಟಿ ಇದ್ರೆ ಈ ರೀತಿ ಒಂದು ವೈಚಾರಿಕವಾಗಿ ವಿಚಾರ ಸಂಕಿರಣವನ್ನ ಮಾಡೋ ಸಂಸ್ಥೆ ಆದ್ರಿಂದ ಯಾವ ವಿಷಯವನ್ನು ತೆಗೆದುಕೊಂಡು ಮಾಡಬೇಕು ಅನ್ನೋ ಪ್ರಶ್ನೆ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ಗೌರವ ಸಂರಕ್ಷಣಾ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ TN Ramakrishna ಇಲ್ಲೇ ಇದ್ದಾರೆ. TN Ramakrishna ನನ್ನ ಜೊತೆ ಮಾತನಾಡ್ತಾ ಇದ್ರು. ಅವ್ರು ಹೇಳಿದ್ರು, ಆಗಸ್ಟ್ ತಿಂಗಳೇ ಆಗಿರೋದ್ರಿಂದ ಯಾಕೆ ಕ್ರಾಂತಿಕಾರಿಗಳ ಬಗ್ಗೆ, ಅದರಲ್ಲೂ ಕೂಡ ನಮ್ಮ ಬಾಬು ಕೃಷ್ಣಮೂರ್ತಿಯವರು ಕ್ರಾಂತಿಕಾರಿಗಳ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕಗಳ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಮಾಡಬಾರದು ಅಂತ ಒಂದು ವಿಚಾರವನ್ನು ಕೊಟ್ಟರು. ಆ ವಿಚಾರವನ್ನು ತೆಗೆದುಕೊಂಡು ಮಿಥಿಕ್ ಸೊಸೈಟಿ ಮತ್ತು ರಾಷ್ಟ್ರಗೌರವ ಸಂರಕ್ಷಣಾ ಸಮಿತಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ.
ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೇನೆ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಎರಡು ಧಾರೆಗಳು, ಒಂದು ಕ್ರಾಂತಿ ಧಾರೆ, ಇನ್ನೊಂದು ಸತ್ಯಾಗ್ರಹದ ಧಾರೆ. ಬಹಳಷ್ಟು ಒತ್ತು ಸಿಕ್ಕಿರ್ತಕ್ಕಂಥದ್ದು ಸತ್ಯಾಗ್ರಹದ ಧಾರೆಗೆ. ಸತ್ಯಾಗ್ರಹದ ಧಾರೆ ಏನು ಕಡಿಮೆ ಅಲ್ಲ, ಇಡೀ ನಮ್ಮ ಸಾಮಾನ್ಯ ಜನರನ್ನ ಹೊಡೆದೆಬ್ಬಿಸಿದ್ದು, ಅವರ ಮನಸ್ಸಿನಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕು ಅಂತಕ್ಕಂಥ ಅಭೀಪ್ಸೆನ ನಿರ್ಮಾಣ ಮಾಡಿದ್ದು ಸತ್ಯಾಗ್ರಹದ ಧಾರೆ. ಹಳ್ಳಿ ಹಳ್ಳಿನಲ್ಲೂ ಕೂಡ ಸಾಮಾನ್ಯ ಜನರ ಮನಸ್ಸಿನಲ್ಲೂ ಕೂಡ ಈ ವಿಚಾರವನ್ನು ತೆಗೆದುಕೊಂಡು ಬಂತು. ಆದ್ರೆ ಬ್ರಿಟಿಷರು ನಾವಿಲ್ಲಿಂದ ಬಿಟ್ಟು ಹೋಗ್ಬೇಕು ಅಂತ ಅನ್ಸಿದ್ದು, ಅವ್ರನ್ನ ಓಡಿಸುವಂತ ಕೆಲಸ ಮಾಡಿದ್ದು ನಮ್ಮ ಕ್ರಾಂತಿ ಧಾರೆ. ಯಾವಾಗ್ಲೂ ಕೂಡ ಜಗತ್ತಿನ ಬೇರೆ ಬೇರೆ ದೇಶಗಳ ಇತಿಹಾಸವನ್ನ ನಾವು ನೋಡಿದಾಗ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅಲ್ಲಿ ಬದಲಾವಣೆ ಬರುವಂತದ್ದಾಗ್ಲಿ ಅಥವಾ ದಮನ ದಬ್ಬಾಳಿಕೆಗಳ ವಿರುದ್ಧ ಜನ ಶಸ್ತ್ರ ಹಿಡಿದು ಹೋರಾಟ ಮಾಡಿದಾಗ ಮಾತ್ರ ಅಲ್ಲಿ ವ್ಯತ್ಯಾಸ ಬಂದಿರತಕ್ಕಂಥದ್ದು. ನಮ್ಮಲ್ಲೂ ಕೂಡ ಈ ರೀತಿ ಸುಮಾರು 100-150 ವರ್ಷಗಳ ಕಾಲ ಹೋರಾಟ ನಡೆದ ಪರಿಣಾಮವಾಗೇನೇನೆ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗಬೇಕು ಅನ್ನುವಂಥದ್ದು ಪ್ರಸಂಗ ಬಂದಿದ್ದು. ಅದಕ್ಕೆ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟು ಹೋಗ್ಲಿಲ್ಲ, ಸ್ವಾತಂತ್ರ್ಯವನ್ನು ನಾವು ಪಡ್ಕೊಂಡು, ಇಂಗ್ಲಿಷ್ನಲ್ಲಿ ರೆಸ್ಟ್ ಅಂತ ಹೇಳ್ತಾರಲ್ಲ, WREST, ಹಾಗೆ ನಾವು ಅದನ್ನ ಪಡ್ಕೊಂಡಂಥದ್ದು ಹೋರಾಟದಿಂದ ಪಡ್ಕೊಂಡಂಥದ್ದು. ಅದರಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಮತ್ತು ಕಟ್ಟಕಡೆಯಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರ ಎರಡೂ ಕೂಡ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಹಾಗಾಗಿ ನಮಗನ್ನಿಸ್ತು ಈ ವಿಚಾರ ಸಂಕಿರಣ ಮಾಡಬೇಕಾದ್ರೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಕ್ರಾಂತಿಕಾರಿಗಳದ್ದು ಅಂತ. ಆಗ ಯೋಚನೆ ಮಾಡಿದಾಗ ಬಾಬು ಕೃಷ್ಣಮೂರ್ತಿ ಅವರ ಈ ಮೂರು ಪುಸ್ತಕಗಳ ಬಗ್ಗೆ, ಅವರು ಅನೇಕ ಪುಸ್ತಕಗಳು ಬರೆದಿದ್ದಾರೆ ಮತ್ತು 4 ವಾಲ್ಯೂಮ್ನಲ್ಲಿ ಅನೇಕ ಕ್ರಾಂತಿಕಾರಿಗಳು ಯಾರ ಹೆಸರು ಗೊತ್ತೇ ಇಲ್ಲ ಅಂಥವರ ಬಗ್ಗೆ ಕೂಡ ಲೇಖನಗಳನ್ನ ಅವರು ಬರೆದಿದ್ದಾರೆ. 4 ವಾಲ್ಯೂಮ್ನಲ್ಲಿ ಅದು ಬಂದಿರತಕ್ಕಂಥದ್ದು. ನಾವು ಇವತ್ತು 3 ಪುಸ್ತಕಗಳನ್ನ ಆರಿಸ್ಕೊಂಡಿರ್ತಕ್ಕಂಥದ್ದು. ಆ 3 ಪುಸ್ತಕಗಳ ಬಗ್ಗೆ, ಆ ಪುಸ್ತಕಗಳಲ್ಲಿರ್ತಕ್ಕಂಥ ವಿಚಾರ, ಅವುಗಳ ಬಗ್ಗೆ ಸವಿಸ್ತಾರವಾಗಿ ಇವತ್ತು ನಮ್ಮ ಮುಂದೆ ಇಡಕ್ಕೆ ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೀನಿ. ಮೊತ್ತ ಮೊದಲನೇದಾಗಿ ಬಾಬು ಕೃಷ್ಣಮೂರ್ತಿ ಅವರಿಗೆ, ಎರಡನೇದಾಗಿ ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರಿಗೆ, ಮೂರನೇದಾಗಿ ಚಕ್ರವರ್ತಿ ಸೂಲಿಬೇರೆ ಅವರಿಗೆ, ನಾಲ್ಕನೆಯವರಾಗಿ GB ಹರೀಶ್ರಿಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ರಾಮಕೃಷ್ಣ ಅವರಿಗೆ, ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೀನಿ. ಇವರೆಲ್ಲ ಈ ಎಲ್ಲಾ ಮಹನೀಯರ ವಿಸ್ತಾರವಾದಂಥ ಪರಿಚಯ ಅವರವರು ತಮ್ಮ ವಿಚಾರವನ್ನು ಮಂಡಿಸಬೇಕಾದಂಥ ಸಂದರ್ಭದಲ್ಲಿ ಮಾಡಲಾಗುತ್ತದೆ. ಈಗ ಸಮಯ ಉಳಿಸೋ ದೃಷ್ಟಿಯಿಂದ ಆ ರೀತಿ ಬಾಬು ಕೃಷ್ಣಮೂರ್ತಿಯವರ ಬಗ್ಗೆ ಮಾತ್ರ ನಾನು ಒಂದು 4 ಮಾತುಗಳನ್ನ ನಾನು ಆಡ್ತೀನಿ.
ಕ್ರಾಂತಿಕಾರಿಗಳ ಇತಿಹಾಸ ಅದಕ್ಕೆ ಸಂಬಂಧಪಟ್ಟಂಥದ್ದು ಇವತ್ತಿನ ಯುವ ಪೀಳಿಗೆಗೆ ಮತ್ತು ಮುಂದಿನ ಪೀಳಿಗೆಗೆ ನಿರಂತರವಾಗಿ ತಿಳಿಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕ. ಇಲ್ಲದೇ ಇದ್ರೆ ಅದು ಮರೆತೇ ಹೋಗ್ಬಿಡುತ್ತೆ. ಆ ರೀತಿ ಸಾಧ್ಯ ಆಗ್ತಕ್ಕಂಥದ್ದು ಅದರ ದಾಖಲೀಕರಣ ಆದಾಗ, ಅದು ಪುಸ್ತಕದ ರೂಪದಲ್ಲೋ, ಲೇಖನದ ರೂಪದಲ್ಲೋ, ಬರಹದ ರೂಪದಲ್ಲೋ ಅಥವಾ ಭಾಷಣದ ರೂಪದಲ್ಲೋ ದಾಖಲಾದಾಗ ಇರ್ತಕ್ಕಂಥದ್ದು. ಆ ಕೆಲಸವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದಂಥವರು ಬಾಬು ಕೃಷ್ಣಮೂರ್ತಿಯವರು. ಅವರ ಹೃದಯದಲ್ಲಿ, ಮಿದುಳಿನಲ್ಲಿ, ರಕ್ತದ ಕಣಕಣದಲ್ಲೂ ಕೂಡ ತುಂಬಿರ್ತಕ್ಕಂಥದ್ದು ದೇಶಭಕ್ತಿ ಮತ್ತು ರಾಷ್ಟ್ರಪ್ರಜ್ಞೆ. 1944ರಲ್ಲಿ ಹುಟ್ಟಿದಂಥ ಬಾಬು ಅವರಿಗೆ ಈ ಸಂಸ್ಕಾರ ಇದೆಯಲ್ಲ, ಅದು ಬಹಳ ಎಳೆ ವಯಸ್ಸಿನಲ್ಲೇ ಆದಂಥದ್ದು. ದೇಶಭಕ್ತಿಯ, ರಾಷ್ಟ್ರಭಕ್ತಿಯ ಸಂಸ್ಕಾರ ಅವರಿಗೆ ಅತ್ಯಂತ ಎಳೆ ವಯಸ್ಸಿನಲ್ಲೇ ಆದಂಥದ್ದು. ಅದು ಆಗಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ. ಪ್ರೈಮರಿ ಓದ್ತಿದ್ರ? ಶಾಖೆಗೆ ಹೋದಾಗ ಪ್ರೈಮರಿ ಸ್ಕೂಲ್ ಹೋಗ್ತಿದ್ರ ಅಂದೆ.
ಶಾಖೆಗೆ ಹೋದ ಪ್ರೈಮರಿ. 5ನೇ ವರ್ಷದಲ್ಲೇ ಸಂಘದ ಪ್ರವೇಶ ಆಯ್ತು.
ನೋಡಿ, 5ನೇ ವರ್ಷದಲ್ಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗೆ ಹೋದಂಥವ್ರು. ಅವತ್ತಿನಿಂದ ನಿರಂತರವಾಗಿ ಈ ರಾಷ್ಟ್ರ ಪ್ರಜ್ಞೆ, ದೇಶಭಕ್ತಿ ಅವರಲ್ಲಿ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಅಷ್ಟೇ ಅಲ್ಲ, ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಸಂಘದ ಪ್ರಚಾರಕರಾಗಿ, ಅಂದ್ರೆ ಸಂಘದ ಕಾರ್ಯವನ್ನ ಜನರ ಮಧ್ಯ, ಯುವಕರ ಮಧ್ಯ ರಾಷ್ಟ್ರಭಕ್ತಿನ ಬೆಳೆಸಕ್ಕೋಸ್ಕರ ಅನೇಕ ವರ್ಷಗಳ ಕಾಲ ಅವರು ಪ್ರಚಾರಕರಾಗಿ ಕೆಲಸ ಮಾಡಿದ್ರು. ಅವರ ಸ್ವಭಾವವನ್ನ ಮತ್ತು ಈ ರೀತಿಯ ಲೇಖನಗಳನ್ನ ಬರಿಬೇಕು ಮತ್ತು ಪುಸ್ತಕಗಳನ್ನ ಬರಿಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಬಹಳ ಬಲವಾಗಿ, ಮನಸ್ಸಿನಲ್ಲಿ ಅಷ್ಟೇ ಅಲ್ಲ ಹೃದಯದಲ್ಲಿ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಬರಿಬೇಕಾದ್ರೆ ಅದು ಹೃದಯದಲ್ಲಿ ಇದ್ರೆ ಮಾತ್ರ ಸಾಧ್ಯ, ಬರೀ ತಲೆಯಲ್ಲಿದ್ರೆ ಸಾಕಾಗೋದಿಲ್ಲ. ಹಾಗಾಗಿ ಅದು ಸಾಧ್ಯ ಆಗಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಕಾರದಿಂದ. ಮತ್ತೆ ಅಷ್ಟೇ ಅಲ್ಲ, ಅವ್ರ ಬರಹದಲ್ಲಿ ಅವ್ರ ಬರಹಗಾರರು, ಅವರು ಬರೆಯಬಲ್ಲರು ಅನ್ನೋದು ಗೊತ್ತಾದಾಗ ದಕ್ಷಿಣ ಭಾರತದಲ್ಲಿ ಸಂಘವನ್ನ ಕಟ್ಟಿ ಬೆಳೆಸ್ದ ಮತ್ತು ಇಡೀ ನಮ್ಮ ರಾಷ್ಟ್ರಕ್ಕೇನೆ ಪ್ರಮುಖರಾಗಿದ್ದಂತ ಸನ್ಮಾನ್ಯ ಯಾದವರಾವ್ ಜೋಶಿಯವರು ಅವ್ರು ಹೇಳಿದ್ರು, ನೀನು ರಾಷ್ಟ್ರಭಕ್ತಿಯ ವಿಚಾರವನ್ನೇ ಬರಿಬೇಕು ಅಂತ ಹೇಳಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ರಾಷ್ಟ್ರಭಕ್ತಿ ಮತ್ತು ಸಾಮಾಜಿಕ ಪ್ರಜ್ಞೆ ಇರ್ತಕ್ಕಂಥ ವಿಚಾರಗಳನ್ನೇ ಅವ್ರು ಬರೆದಿರ್ತಕ್ಕಂಥದ್ದು. ಮಂಗಳದ ಸಂಪಾದಕರಾಗಿದ್ರು, ಕರ್ಮವೀರದಲ್ಲಿ ಸಂಪಾದಕರಾಗಿದ್ರು. ಅವ್ರು ಯಾವುದೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಈ ಎಲ್ಲಾ ಸಂಗತಿಗಳನ್ನು ಕೂಡ ತೆಗೆದುಕೊಂಡು ಬಂದಂಥದ್ದು ಬಾಬು ಅವರ ಒಂದು ವಿಶೇಷತೆ. ಅಷ್ಟೇ ಅಲ್ಲ, ಬಾಬು ಅವರ ಬರಹ ಎಷ್ಟು ಪರಿಣಾಮ ಬೀರ್ತು ಅನ್ನಕ್ಕೆ ಹಿಂದೆ ನಮ್ಮ ಶಂಕರ ಮಠದ ಶೃಂಗೇರಿಯ ಮಠದ ಪೀಠಾಧ್ಯಕ್ಷರಾಗಿದ್ದಂಥವರು ವಿದ್ಯಾತೀರ್ಥರು ಅಲ್ವಾ, ಅಭಿನವ ವಿದ್ಯಾತೀರ್ಥರು ಬಾಬು ಅವ್ರನ್ನ ಕರೆದು ಅವ್ರಿಗೊಂದು ಹೇಳಿದ್ರು, ಸಾವರ್ಕರ್ ಬರೆದಿರ್ತಕ್ಕಂಥ 1857 ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಏನಿದೆ,
ಅಭಿನವ ವಿದ್ಯಾ ಭಾರತಿ ತೀರ್ಥರು ಇದು ಹೇಳಿದ್ದು.
ಭಾರತಿ ತೀರ್ಥರು ಹೇಳಿದ್ದು 1857ನೇ ಇಸ್ವಿಯ ಬಗ್ಗೆ, ಹೋರಾಟದ ಬಗ್ಗೆ ಸಾವರ್ಕರ್ ಬರೆದಿರ್ತಕ್ಕಂಥ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಏನಿದೆ ಅದನ್ನ ಕನ್ನಡಕ್ಕೆ ನೀನೇ ಅನುವಾದ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಶ್ರೀಗಳ ಆಜ್ಞೆಗೆ ಅನುಸಾರವಾಗಿ ಬಾಬು ಅವರು ಅದನ್ನ ಕನ್ನಡಕ್ಕೂ ಅನುವಾದ ಮಾಡಿದ್ರು. ಅಂದ್ರೆ ಬಾಬು ಅವರ ಬರಹದ ಬಗ್ಗೆ ಈ ಲೌಕಿಕತೆಯಿಂದ ದೂರ ಇದ್ದಂತ ಶ್ರೀಗಳ ಮೇಲೂ ಎಷ್ಟು ಪರಿಣಾಮ ಬೀರಿತ್ತು ಅನ್ನುವಂಥದ್ದು ಗೊತ್ತಾಗುವಂಥದ್ದು. ಹೀಗೆ ತಮ್ಮ ಜೀವನ ಪೂರ್ತಿ ರಾಷ್ಟ್ರಭಕ್ತಿ ಮತ್ತು ಸಾಮಾಜಿಕ ಪ್ರಜ್ಞೆಯಿಂದ ಕೆಲಸ ಮಾಡಿದಂಥವರು ಬಾಬು ಅವರು. ಇವತ್ತಿನ ಕಾರ್ಯಕ್ರಮದ ಕಡೆಯಲ್ಲಿ ಮಿಥಿಕ್ ಸೊಸೈಟಿಯ ಪರವಾಗಿ ಅವ್ರಿಗೊಂದು ಗೌರವ ಸಮರ್ಪಣೆಯೂ ಇದೆ. ಆ ಸಂದರ್ಭದಲ್ಲಿ ತಮ್ಮ ಕೃತಿಗಳ ಬಗ್ಗೆ ಮತ್ತು ತಮ್ಮ ಈ ಅನುಭವಗಳ ಬಗ್ಗೆ ಕೂಡ ಅವರು ಮಾತನಾಡೋರಿದ್ದಾರೆ. ಮಾತನಾಡಬೇಕು ಅಂತಲೂ ಕೂಡ ನಾನು ಕೇಳ್ಕೊಳ್ತೀನಿ. ಇಷ್ಟು ಹೇಳಿ ನಾನು ಈ ಪ್ರಾಸ್ತಾವಿಕತೆಯನ್ನು ಮುಗಿಸ್ತೀನಿ.